ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಹತ್ತೊಂಬತ್ತರಂದು ಎಸ್ ಎಸ್ ಎಲ್ ಸಿ ಸಮಾಜ ವಿಜ್ಞಾನ ಪರೀಕ್ಷೆ ನಡೆದಾಗಿದೆ. ಈ ಪ್ರಶ್ನೆ ಪತ್ರಿಕೆ ಹೇಗಿತ್ತು ಮತ್ತು ಉತ್ತರಗಳು ಯಾವ ರೀತಿಯಾಗಿ ಇವೆ ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ಬಹು ಆಯ್ಕೆಯ ಪ್ರಶ್ನೆಗಳು. ಈ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ರಚಿಸಲು ಕಾರಣ, ಈ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ರಚಿಸಲು ಕಾರಣ ಅಂದ್ರೆ ಮುಸ್ಲಿಮರಿಗೆ ಪ್ರತ್ಯೇಕ ಪ್ರಾತಿನಿಧ್ಯ ನೀಡಲು ಈ ಒಂದು ಚುನಾ ಪ್ರತ್ಯೇಕ ಮತಗಟ್ಟೆ ವ್ಯವಸ್ಥೆಯನ್ನ ಮಾಡಲಾಯಿತು. ಸರಿಯಾದ ಉತ್ತರ ಮುಸ್ಲಿಮರಿಗೆ ಪ್ರತ್ಯೇಕ ಪ್ರಾತಿನಿಧ್ಯ ನೀಡಲು. ಇನ್ನು ಎರಡನೇ ಪ್ರಶ್ನೆ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗೊಳಿಸಿದ್ದು. ಈ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತದೆ. ನ್ಯೂ ಇಂಡಿಯಾ ವೃತ್ತಪತ್ರಿಕೆಯನ್ನು ಆರಂಭಿಸಿದವರು ಯಾರಂತ ಕೇಳಿದರೆ ಇದಕ್ಕೆ ಸಿ ಸರಿಯಾದ ಉತ್ತರ ಎನಿ ಬೆಸೆಂಟ್ ರವರು ನ್ಯೂ ಇಂಡಿಯಾ ವೃತ್ತಪತ್ರಿಕೆಯನ್ನು ಆರಂಭಿಸಿದ್ದಾರೆ. ವಿಶ್ವಸಂಸ್ಥೆಯ ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಘೋಷಣೆಯನ್ನು ಅಂಗೀಕರಿಸಿದ ವರ್ಷ ಯಾವುದು ಅಂತ ಕೇಳಿದರೆ ಡಿ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಘೋಷಣೆಯನ್ನು ಅಂಗೀಕರಿಸಿದೆ. ಇನ್ನು ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಯಾವುದು ಅಂತ ಕೇಳಿದರೆ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿದ್ದಾವೆ. ಈ ನಾಲ್ಕರಲ್ಲಿ ಸರಿಯಾದ ಆಯ್ಕೆ ಅದು ವಿಶ್ವಸಂಸ್ಥೆಯ ಸಚಿವ ಸಂಪುಟವಿದ್ದಂತೆ ಕೆಲಸವನ್ನ ಮಾಡ್ತದೆ. ಭಾರತ ಸಚಿವ ಸಂಪುಟ ಯಾವ ರೀತಿ ಕೆಲಸ ಮಾಡ್ತೋ ಅದೇ ರೀತಿಯಲ್ಲಿ ವಿಶ್ವಸಂಸ್ಥೆಯ ಸಚಿವ ಸಂಪುಟದ ರೀತಿಯಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಸಮಿತಿ ಕಾರ್ಯನಿರ್ವಹಿಸ್ತದೆ. ಇನ್ನು ಕಾಣದ ಹಸಿವು ಎಂದರೇನು ಅಂತ ಹೇಳಿ ಆರನೇ ಪ್ರಶ್ನೆ ಕೇಳಿದ್ರು. ಕಾಣದ ಹಸಿವು ಎಂದರೆ ಬಿ ಸರಿಯಾದ ಉತ್ತರ ಅಪೌಷ್ಟಿಕತೆಯ ಕಾಣದ ಹಸಿವು ಅಂತ ಹೇಳಿ ಕರೆಯಲಾಗ್ತದೆ. ಇನ್ನು ಕಪ್ಪು ಮಣ್ಣು ಒಣ ಬೇಸಾಯಕ್ಕೆ ಸೂಕ್ತವಾಗಿರಲು ಕಾರಣ ಏನಂತ ಕೇಳಿದ್ರೆ, ಕಪ್ಪು ಮಣ್ಣು ಒಣ ಬೇಸಾಯಕ್ಕೆ ಸೂಕ್ತವಾಗಿರಲು ಕಾರಣ ಏನಂದ್ರೆ ಇದು ದೀರ್ಘಕಾಲ ತೇವಾಂಶ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಸಿ ಸರಿಯಾದ ಉತ್ತರ ಆಗ್ತದೆ, ದೀರ್ಘಕಾಲ ತೇವಾಂಶ ಹಿಡಿದುಕೊಟ್ಟು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಇನ್ನು ಎಂಟನೇ ಪ್ರಶ್ನೆ, ದಾಮೋದರ್ ನದಿ ಕಣಿವೆ ಯೋಜನೆಯ ನಿರ್ಮಾಣದಿಂದಾಗಿರುವ ಪರಿಣಾಮ ಏನು ಅಂತ ಕೇಳಿದರೆ, ಈ ದಾಮೋದರ್ ನದಿ ಕಣಿವೆಯಿಂದ ಇದು ಮುಖ್ಯವಾಗಿರುವಂತಹ ಪರಿಣಾಮ ಏನುಂಟಾಗಿದೆ ಅಂದ್ರೆ ದಾಮೋದರ್ ನದಿಯು ಬಂಗಾಳದ ದುಃಖ ನದಿಯಾಗಿ ಉಳಿದಿಲ್ಲ. ಇದು ಯಾವಾಗಲೂ ಪ್ರವಾಹವನ್ನು ಉಂಟು ಮಾಡಿ ದುಃಖದ ನದಿಯಾಗಿತ್ತು. ಈ ಒಂದು ದಾಮೋದರ್ ನದಿ ಕಣಿವೆ ಯೋಜನೆಯಿಂದ ಇದು ದುಃಖದ ನದಿಯಾಗಿ ಉಳಿದಿಲ್ಲ. ಎ ಸರಿಯಾದ ಉತ್ತರ. ಪ್ರತ್ಯಕ್ಷ ತೆರಿಗೆಗೆ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದರೆ ಇಲ್ಲಿ ನಾಲ್ಕು ಆಪ್ಷನ್ಸ್ ನಲ್ಲಿ ಸ್ಟ್ಯಾಂಪ್ ಶುಲ್ಕವು ಪ್ರತ್ಯಕ್ಷ ತೆರಿಗೆಗೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ಹತ್ತನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಹದಿನೈದು ಲಕ್ಷ ಬೆಲೆ ಬಾಳುವ ಕಾರನ್ನು ಕೊಂಡಿರುತ್ತಾನೆ. ಆ ಕಾರಿನಲ್ಲಿ ಕೆಲವು ತೊಂದರೆಗಳಿದ್ದರೂ ಆ ಕಾರು ಕಂಪನಿಯವರು ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಆಗ ಆ ವ್ಯಕ್ತಿಯು ಯಾವ ವೇದಿಕೆ ಅಥವಾ ಆಯೋಗಕ್ಕೆ ದೂರು ಸಲ್ಲಿಸಬೇಕು ಅಂತ ಹೇಳಿ ಕೇಳಿದರೆ, ಯಾವ ವೇದಿಕೆ ಅಥವಾ ಆಯೋಗಕ್ಕೆ ದೂರು ಸಲ್ಲಿಸಬೇಕಂದಾಗ ಈ ಎಲ್ಲ ನ್ಯಾಯ ನ್ಯಾಯಗಳನ್ನು ಜಿಲ್ಲಾ ಗ್ರಾಹಕ ವೇದಿಕೆಯ ಮೂಲಕ ಪರಿಹರಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗ್ತದೆ. ಎ ಸರಿಯಾದ ಉತ್ತರ ಜಿಲ್ಲಾ ಗ್ರಾಹಕರ ವೇದಿಕೆ.
ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನು ನೋಡೋಣ. ಹನ್ನೊಂದನೇ ಪ್ರಶ್ನೆ, ಶುದ್ಧಿ ಚಳುವಳಿಯನ್ನು ಏಕೆ ಆರಂಭಿಸಲಾಯಿತು? ಈ ಶುದ್ಧಿ ಚಳುವಳಿ ಆರಂಭಿಸಿರುವಂತಹ ಉದ್ದೇಶ ಹಿಂದೂ ಧರ್ಮದಿಂದ ಇಸ್ಲಾಂ ಮತ್ತು ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡವರನ್ನು ಮತ್ತೆ ಹಿಂದೂ ಧರ್ಮಕ್ಕೆ ಸೇರಿಸಿಕೊಳ್ಳುವ ಸಲುವಾಗಿ ಶುದ್ಧಿ ಚಳುವಳಿಯನ್ನು ಪ್ರಾರಂಭಿಸಲಾಗ್ತದೆ. ಇಷ್ಟು ಸರಿಯಾಗಿ ಬರೆದ್ರೆ ಒಂದಂಕ ಸಿಗ್ತದೆ. ಭಾರತೀಯ ಸೈನಿಕರು ಭಾರತೀಯ ಸೈನಿಕರು ರಾಯಲ್ ಎನ್ಫೀಲ್ಡ್ ಬಂದೂಕುಗಳ ಬಳಕೆಯನ್ನು ಏಕೆ ವಿರೋಧಿಸಿದರು? ಇವರು ವಿರೋಧಿಸ್ತಾರೆ. ಏಕೆ ವಿರೋಧಿಸ್ತಾರೆ ಅಂದ್ರೆ, ಇವರು ಬಂದೂಕುಗಳಿಗೆ ಬಳಸುತ್ತಿದ್ದ ತುಪಾಕಿಗಳಿಗೆ ಏನ್ ಮಾಡ್ತಿದ್ರು, ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದರು. ಆ ಕಾರಣಕ್ಕೋಸ್ಕರ ಇದನ್ನ ವಿರೋಧಿಸಿದರು. ಇನ್ನು ಹದಿಮೂರನೇ ಪ್ರಶ್ನೆ, ಸರ್ದಾರ್ ವಲ್ಲಭಾಯ್ ಪಟೇಲರನ್ನು ಭಾರತದ ಉಕ್ಕಿನ ಮನುಷ್ಯ ಎಂದು ಏಕೆ ಕರೆಯಲಾಗಿದೆ? ಏಕೆ ಉಕ್ಕಿನ ಮನುಷ್ಯ ಅಂತ ಕರೆಯಲಾಗಿದೆ ಅಂದಾಗ, ಇವರು ಭಾರತದ ದೇಶೀಯ ಸಂಸ್ಥಾನಗಳನ್ನು ವಿಲೀನಿ ವಿಲೀನಗೊಳಿಸುವ ಕಾರ್ಯಭಾರವನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾರೆ. ಯಶಸ್ವಿಯಾಗಿ ಇವರ ನೀತಿಯಿಂದಾಗಿ ನಿರ್ವಹಿಸಿದ್ದಕ್ಕಾಗಿ ಇವರನ್ನ ಭಾರತದ ಉಕ್ಕಿನ ಮನುಷ್ಯ ಅಂತ ಹೇಳಿ ಕರೆದಿದ್ದಾರೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಸರ್ಕಾರವು ಟಿಬೇಟಿಯನ್ ನಿರಾಶ್ರಿತರ ಸಮಸ್ಯೆಯನ್ನು ಹೇಗೆ ಪರಿಹರಿಸಿತು? ಟಿಬೇಟಿಯನ್ ಟಿಬೆಟ್ನಿಂದ ವಲಸೆ ಬಂದಿರುವಂತಹ ನಿರಾಶ್ರಿತರನ್ನ ಯಾವ ರೀತಿ ಪರಿಹರಿಸಿತು ಅಂದ್ರೆ, ಸರ್ಕಾರ ಏನ್ ಮಾಡ್ತದೆ, ಸರ್ಕಾರ ಮೈಸೂರು ಜಿಲ್ಲೆಯ ಬೈಲುಕುಪ್ಪೆ ಎಂಬಲ್ಲಿ ಟಿಬೇಟಿಯನ್ ನಿರಾಶ್ರಿತರಿಗಾಗಿ ಸುಮಾರು ಮೂರು ಸಾವಿರ ಎಕರೆ ಜಮೀನಿನಲ್ಲಿ ಏನ್ ಮಾಡಿದ್ದಾರೆ, ಆ ಜಮೀನು ಮಂಜೂರು ಮಾಡಿ ಅಲ್ಲಿ ವಸತಿ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಟ್ಟು ಅವ್ರು ವಾಸಿಸುವುದಕ್ಕೆ ಆ ಒಂದು ಕಾರ್ಯಯೋಜನೆ ರೂಪಿಸ್ತಾರೆ. ಅದಕ್ಕಾಗಿ ಇದು ಟಿಬೆಟಿನ ಬೈಲುಕುಪ್ಪೆಯಲ್ಲಿ ನಿರಾಶ್ರಿತರಿಗೆ ಮೂರು ಸಾವಿರ ಎಕರೆ ಜಮೀನು ಮಂಜೂರು ಮಾಡಿರುವುದು ಸರಿಯಾದ ಉತ್ತರ. ಇನ್ನು ಹದಿನೈದನೇ ಪ್ರಶ್ನೆ, ಅಮೆರಿಕಾದಲ್ಲಿ ಮೊದಲನೇ ಮಹಾಯುದ್ಧದ ನಂತರ ಕೃಷಿ ಉತ್ಪಾದನೆ ಕುಸಿಯಿತು ಏಕೆ ಅಂತ ಕೇಳಿದರೆ, ಇಲ್ಲಿ ಆರ್ಥಿಕ ಮಹಾಕುಸಿತದಿಂದಾಗಿ ಅಮೆರಿಕಾದ ಆರ್ಥಿಕ ಬೆಳವಣಿಗೆಯು ಕುಂಠಿತಗೊಂಡಿದ್ದುದರಿಂದ ಪರಿಣಾಮವಾಗಿ ಅದು ಅಲ್ಲಿ ಕೃಷಿ ಉತ್ಪಾದನೆ ಕುಸಿಯುತ್ತದೆ. ಇನ್ನು ನಿಶಸ್ತ್ರೀಕರಣ ಎಂದರೇನು ಅಂತ ಕೇಳಿದರೆ, ನಿಶಸ್ತ್ರೀಕರಣ ಎಂದ್ರೆ ಕೆಲವು ನಿರ್ದಿಷ್ಟ ಬಗೆಯ ಶಸ್ತ್ರಾಸ್ತ್ರಗಳನ್ನು ಹಂತ ಹಂತವಾಗಿ ಬಳಕೆಯಿಂದ ನಿಲ್ಲಿಸುವುದು ಒಂದು, ಮತ್ತೆ ನಿರ್ದಿಷ್ಟ ಅಥವಾ ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ಕಡಿತಗೊಳಿಸುವ ಅಥವಾ ಬಳಕೆಯಿಂದ ಸಂಪೂರ್ಣವಾಗಿ ನಿಲ್ಲಿಸುವ ನೇರ ಪ್ರಕ್ರಿಯೆಗೆ, ಇವೆರಡರಲ್ಲಿ ಯಾವುದಾದ್ರೂ ಒಂದು ಸರಿಯಾಗಿ ಬರೆದರೂ ಸಾಕು, ಫುಲ್ ಅಂಕ ಸಿಗ್ತದೆ. ಇನ್ನು ಹದಿನೇಳನೇ ಪ್ರಶ್ನೆ, the republic ಪುಸ್ತಕವನ್ನು ಬರೆದವರು ಯಾರು ಅಂತ ಕೇಳಿದರೆ ಪ್ಲೇಟೋರವರು ಈ ರಿಪಬ್ಲಿಕ್ ಪುಸ್ತಕವನ್ನು ಬರೆದಿದ್ದಾರೆ. ಇನ್ನು ದೇವದಾಸಿ ಪದ್ಧತಿಯು ಒಂದು ಅಮಾನವೀಯ ಅಭ್ಯಾಸ ಏಕೆ ಅಂತ ಕೇಳಿದ್ದಾರೆ. ಇದು ದೇವದಾಸಿ ಪದ್ಧತಿಯಿಂದ ಬಾಲ್ಯ ವಿವಾಹ ಮತ್ತು ಲೈಂಗಿಕ ಜೀತಕ್ಕೆ ದಾರಿ ಮಾಡಿಕೊಡುತ್ತದೆ. ಆ ಕಾರಣಕ್ಕೋಸ್ಕರ ಇದೊಂದು ಅಮಾನವೀಯ ಅಭ್ಯಾಸ ಆಗಿದೆ. ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿದೆ ಅಂತ ಕೇಳಿದರೆ ಮಧ್ಯಪ್ರದೇಶವು ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವಂಥದ್ದು ಇದೆ. ಭಾರತದ ಪೂರ್ವ ಕರಾವಳಿಯ ನದಿ ಮುಖಜ ಭೂಮಿಗಳಲ್ಲಿ ಕಂಡುಬರುವ ಕಾಡುಗಳು ಯಾವುವು ಅಂತ ಕೇಳಿದರೆ ಈ ಪೂರ್ವ ಕರಾವಳಿಯ ನದಿ ಮುಖಜ ಭೂಮಿಯಲ್ಲಿ ಮ್ಯಾಂಗ್ರೋವ್ ಕಾಡುಗಳು ಕಂಡುಬರ್ತವೆ.
ಅಲ್ಯೂಮಿನಿಯಂಗೆ ನಿರ್ಮಾಣ ಕಂಪನಿಗಳಿಂದ ಹೆಚ್ಚಿನ ಬೇಡಿಕೆ ಇದೆ ಏಕೆ ಅಂತ ಕೇಳಿದರೆ, ಇದು ಒಂದು ಹಗುರ ಲೋಹ ಆಗಿದ್ದು ಉಕ್ಕು ಮತ್ತು ತಾಮ್ರಗಳ ಬದಲಿ ವಸ್ತುವಾಗಿ ನಿರ್ಮಾಣಗಳಲ್ಲಿ ಬಳಕೆಯಾಗುತ್ತಿದೆ. ಆ ಕಾರಣಕ್ಕೋಸ್ಕರ ಇದಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಜನಸಾಂದ್ರತೆ ಎಂದ್ರೇನು ಅಂತ ಕೇಳಿದರೆ, ಜನಸಾಂದ್ರತೆ ಅಂದ್ರೆ ಪ್ರತಿ ಚದರ ಕಿಲೋಮೀಟರ್ನಲ್ಲಿ ವಾಸಿಸುವ ಜನರ ಸಂಖ್ಯೆಗೆ ಜನಸಾಂದ್ರತೆ ಅಂತ ಹೇಳಿ ಕರೀತಾರೆ. ಒಂದು ಚದರ ಕಿಲೋಮೀಟರ್ನಲ್ಲಿ ವಾಸಿಸುವ ಜನಸಂಖ್ಯೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ ಕಾಯ್ದೆಯನ್ನು ಏಕೆ ಜಾರಿಗೊಳಿಸಲಾಯಿತು ಅಂತ ಕೇಳಿದರೆ, ಇದು ಯಾಕೆ ಜಾರಿಗೊಳಿಸ್ತಾರೆ ಅಂದ್ರೆ ಏಕರೂಪದ ಪಂಚಾಯತ್ ರಾಜ್ ವ್ಯವಸ್ಥೆ ಸಂಸ್ಥೆಗಳನ್ನು ಅಸ್ತಿತ್ವಕ್ಕೆ ತರುವುದಕ್ಕಾಗಿ ಮತ್ತು ಅಧಿಕಾರ ವಿಕೇಂದ್ರೀಕರಣಗೊಳಿಸಲು. ಇವೆರಡರಲ್ಲಿ ಯಾವ್ದಾದ್ರು ಒಂದು ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಅಸ್ತಿತ್ವ ತರೋದು ಅಥವಾ ವಿಕೇಂದ್ರೀಕರಣ, ಎರಡರಲ್ಲಿ ಯಾವ್ದು ಬರೆದು ಸಹ ಸರಿಯಾದ ಉತ್ತರ ಇದೆ. ವಿಶ್ವ ಗ್ರಾಹಕ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಗುತ್ತದೆ? ವಿಶ್ವ ಗ್ರಾಹಕ ದಿನಾಚರಣೆಯನ್ನು ಪ್ರತಿ ವರ್ಷ ಮಾರ್ಚ್ ಹದಿನೈದನೇ ತಾರೀಕಿನಂದು ಆಚರಿಸಲಾಗ್ತದೆ. ಇನ್ನು ಉಳಿದಿರುವಂತಹ ಎರಡು ಅಂಕಗಳ ಎರಡು ವಾಕ್ಯಗಳ ಪ್ರಶ್ನೆಗಳು ಬರ್ತವೆ. ಇದು ನೆಕ್ಸ್ಟ್ ಆಮೇಲೆ ನೋಡೋಣ. ಇಲ್ಲಿ ಮ್ಯಾಪ್ ನೋಡೋಣ. ಇಲ್ಲಿ ಮ್ಯಾಪ್ನಲ್ಲಿ ಏನ್ ಪ್ರಶ್ನೆ ಕೇಳಿದಾನೆ ಅಂದ್ರೆ, ಭಾರತದ ನಕ್ಷೆಯನ್ನು ಬರೆದು ಅದರಲ್ಲಿ ಕೆಳಗಿನವುಗಳನ್ನು ಗುರುತಿಸಿ ಅಂತ ಕೇಳಿದಾನೆ. ಇಂದಿರಾ ಕೋಲು, ಕಾವೇರಿ ನದಿ, ದೆಹಲಿ, ಈ ಮೂರು ಪ್ರದೇಶಗಳ ಕೇಳಿದಾನೆ. ಇಂದಿರಾ ಕೋಲು ಭಾರತದ ಈ ಉತ್ತರದ ತುದಿ ಇಂದಿರಾ ಕೋಲು, ಇಲ್ಲಿ ಗುರುತಿಸಿ ಸರಿಯಾದ ಉತ್ತರ ಆಗ್ತದೆ. ಇನ್ನು ದೆಹಲಿ ಇಲ್ಲಿ ಮಧ್ಯಭಾಗದಲ್ಲಿ ಬರುವಂತ ದೆಹಲಿ ಇದೆ. ಇನ್ನು ಕಾವೇರಿ ನದಿ ಇಲ್ಲಿ ದಕ್ಷಿಣ ಭಾರತದಲ್ಲಿ ಕಾವೇರಿ ನದಿ ಬರ್ತದೆ. ಈ ರೀತಿ ಗುರುತಿಸಿದಲೇ ಇದು ಸರಿಯಾದ ಉತ್ತರ ಆಗ್ತದೆ. ಹೀಗೆ ಮೂರು ಪ್ರದೇಶಗಳನ್ನು ಗುರುತಿಸಿದಲೇ ಸರಿಯಾದ ಪ್ರಶ್ನೆಗೆ ಉತ್ತರ ಸಿಕ್ಕು ನಾಲ್ಕು ಅಂಕಗಳು ದೊರೆತವೆ.